ಹಲೋ, ಹಾಯ್, ನಮಸ್ತೆ and welcome back to my YouTube channel. ಆತ್ಮೀಯ ವೀಕ್ಷಕರೇ ಹಾಗೂ ಸರ್ಕಾರಿ ನೌಕರರೇ, ಇವತ್ತಿನ ಒಂದು ವಿಡಿಯೋದಲ್ಲಿ KGID ವೆಬ್ಸೈಟಲ್ಲಿ ಲಾಗಿನ್ ಆಗುವುದು ಹೇಗೆ, ನಮ್ಮ KGID ವೆಬ್ಸೈಟಲ್ಲಿ ಮೊಬೈಲ್ ಮೂಲಕ ನಾವು ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ ಅಂತ ತಿಳಿಸ್ತಾ, ಹಾಗಾದರೆ ಈಗ ನೀವೇನು ಮಾಡಿ, ಫಸ್ಟ್ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡ್ತೀರಾ. ಓಪನ್ ಮಾಡಿದ ನಂತರ ನೀವು KGID ಅಂತ ಟೈಪ್ ಮಾಡ್ತೀರಾ. ಟೈಪ್ ಮಾಡಿದ ನಂತರ KGID login ಅಂತ ಓಪನ್ ಆಗುತ್ತೆ. ಆ KGID login ಮೇಲೆ ಕ್ಲಿಕ್ ಮಾಡ್ತೀರಾ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ಒಂದು ಸ್ಕ್ರೀನ್ ಬರುತ್ತೆ. ಕ್ಲಿಕ್ ಮಾಡಿದಾಗ ಈ KGID ಸಂಖ್ಯೆಯನ್ನು ನಮೂದಿಸಿಂದ ಬರುತ್ತೆ. ನೋಡಿ, ಈಗ ನಾನು ನನ್ನ KGID ನಂಬರನ್ನು ಎಂಟರ್ ಮಾಡ್ತಾಯಿದ್ದೀನಿ. ಓಕೆ, ನನ್ನ KGID ನಂಬರನ್ನು ಎಂಟರ್ ಮಾಡಿದ್ದೀನಿ. ಈಗ ನೋಡಿ, ಮೊಬೈಲ್ ಸಂಖ್ಯೆ ಅಂತ ಕಾಣ್ತಾ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ನೋಡಿ, ಈಗ ನನ್ನ ಮೊಬೈಲ್ ನಂಬರು ಬಂದಿದೆ. ಈಗ ಕೆಳಗಡೆ ಅಥೆಂಟಿಕೇಟ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ. ಓಕೆ, ಅಥೆಂಟಿಕೇಟ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಓಕೆ, ನಾವು ಮೊಬೈಲ್ ಮೂಲಕ KGID ವೆಬ್ಸೈಟಲ್ಲಿ ಏನೆಲ್ಲ ಸಮಸ್ಯೆ ಎದುರಿಸ್ತಾ ಇದ್ವಪ್ಪ ಅಂತಂದರೆ, ಫಸ್ಟ್ ಕ್ಯಾಪ್ಚಾ ಓಪನ್ ಆಗ್ತಾ ಇದ್ದಿಲ್ಲ. ನೋಡಿ, ನೀವೆಲ್ಲರೂ ನೋಡ್ತಾ ಇದ್ದೀರ, ಲೈವ್ ಆಗಿ ಕ್ಯಾಪ್ಚಾ ಓಪನ್ ಆಗಿದೆ. ಈ ಕ್ಯಾಪ್ಚಾವನ್ನು ಎಂಟರ್ ಮಾಡ್ತೀನಿ ನೋಡಿ. ಓಕೆ, ಕ್ಯಾಪ್ಚಾವನ್ನು ಎಂಟರ್ ಮಾಡಿದ್ದೀನಿ, OTPಯನ್ನು ಎಂಟರ್ ಮಾಡಿದ್ದೀನಿ. ನೋಡಿ, ಈಗ ನಿಮಗೆಲ್ಲ ಲೈವ್ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಲಾಗಿನ್ ಇದೆಯಲ್ಲ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಈಗೇನಾಗಿದೆ ನೋಡಿ, KGID login website open ಆಗಿದೆ. ಅಂದರೆ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನಿಮ್ಮ ಮೊಬೈಲ್ದಲ್ಲಿ ನೀವು KGID ಲಾಗಿನ್ಗೆ ಹೇಗೆ ಲಾಗಿನ್ ಆಗಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ನಾವು ಇಷ್ಟು ದಿನ ಏನೆಲ್ಲ ಸಮಸ್ಯೆ ಅನುಭವಿಸಿದ್ದೀವಂತ ನೋಡೋದಾದರೆ, ಫಸ್ಟು ಕ್ಯಾಪ್ಚಾ ಓಪನ್ ಆಗ್ತಾ ಇದ್ದಿಲ್ಲ. ಆದರೆ ಈಗೇನಾಗಿದೆ, ಕ್ಯಾಪ್ಚಾ ಓಪನ್ ಆಗ್ತಾ ಇದೆ. ಹಾಗಾದರೆ ಕ್ಯಾಪ್ಚಾ ಓಪನ್ ಆಗ್ತಾ ಇದೆ. ಈಗ ನೀವೆಲ್ಲರೂ ಸಹ KGID ವೆಬ್ಸೈಟನ್ನು ಇನ್ಮೇಲೆ ಮೊಬೈಲ್ ಮೂಲಕ ಲಾಗಿನ್ ಆಗ್ಬೋದು, ಪ್ರತಿಯೊಂದು ಡೀಟೇಲ್ಸನ್ನು ನೋಡ್ಬೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಿಮಗೆ ಈ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ತಿಳಿಸ್ತಾ, ನೀವೇನಾದರೂ ಮೊಬೈಲಲ್ಲಿ ಕ್ಯಾಪ್ಚಾ ಓಪನ್ ಆಗಿಲ್ಲ ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ, ಫಸ್ಟು ಈ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ, ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವೇನು ಮಾಡಬೇಕು, ನೆಕ್ಸ್ಟು ಸೈಟ್ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ, ಈ ಸೈಟ್ ಸೆಟ್ಟಿಂಗ್ಸಲ್ಲಿ ಕ್ಲಿಕ್ ಮಾಡಬೇಕು. ಸೈಟ್ ಸೆಟ್ಟಿಂಗ್ಸ್ ಕ್ಲಿಕ್ ಮಾಡಿದ ನಂತರ ನೋಡಿ, ಇಲ್ಲಿ ಬರ್ತಾ ಇದೆ ಥರ್ಡ್ ಪಾರ್ಟಿ ಕುಕ್ಕೀಸ್ ಅಂತ ಇದೆಯಲ್ಲ, ಈ ಥರ್ಡ್ ಪಾರ್ಟಿ ಕುಕ್ಕೀಸ್ ಮೇಲೆ ಕ್ಲಿಕ್ ಮಾಡಬೇಕು. ನೋಡಿ, ಥರ್ಡ್ ಪಾರ್ಟಿ ಕುಕ್ಕೀಸ್ ಮೇಲೆ ಕ್ಲಿಕ್ ಮಾಡಿದಾಗ ಬ್ಲಾಕ್ ಥರ್ಡ್ ಪಾರ್ಟಿ ಕುಕ್ಕೀಸ್ ಅಂತ ನೀವು ಏನಾದರೂ ಸೆಲೆಕ್ಟ್ ಮಾಡಿದರೆ ಆಗ ಅದನ್ನೇನು ಮಾಡಬೇಕು, ನೀವು ಅಲೋ ಥರ್ಡ್ ಪಾರ್ಟಿ ಕುಕ್ಕೀಸ್ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಬ್ಯಾಕ್ ಬಂದು ಲಾಗಿನ್ ಆದರೆ ನೀವು KGID ವೆಬ್ಸೈಟ್ಗೆ ಬರ್ತೀರಾ ಅಂತಕ್ಕಂಥ ಮಾಹಿತಿಯನ್ನು ತೋರಿಸ್ಕೊಟ್ಟಿದ್ದೀನಿ. ಬ್ಯಾಕ್ ಬಂದ ನಂತರ ಮತ್ತೆ ನೀವೇನು ಮಾಡಬೇಕು, ಲಾಗಿನ್ ಆಗ್ತೀರಾ. ಈಗ ನಾನು ಇವತ್ತೇನು ಮಾಡ್ತಾಯಿದ್ದೀನಪ್ಪ ಅಂದರೆ ನಿಮಗೆ ಒಂದು ಲಾಭಾಂಶವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ 2020ರವರೆಗೆ KGID ಮೂಲಕ ಲಾಭಾಂಶವನ್ನು ನಮಗೆ ಅಪ್ಡೇಟ್ ಮಾಡಿದ್ದಾರೆ. ಆ ಅಪ್ಡೇಟ್ ಮಾಡಿದ ದಿನವೇ ಸಹ ನಮ್ಮ ಈ ಒಂದು KGID website ಮೊಬೈಲಲ್ಲಿ ಓಪನ್ ಆಗ್ತಾ ಇದೆ, ಈ ಮೊಬೈಲ್ ವರ್ಷನಲ್ಲಿ ಬರ್ತಾ ಇದೆ. ಈಗ ನೋಡಿ, ಇಷ್ಟು ಆಯ್ತು ಅಂದ್ಕೊಳ್ಳಿ. ಇಷ್ಟಾದಮೇಲೆ ನೀವೇನು ಮಾಡಬೇಕಾಗುತ್ತೆ, ಇಲ್ಲಿ 3 ಲೈನ್ಸ್ ಇದೆ, 3 ಲೈನ್ಸ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಆನಂತರ ಇಲ್ಲೇನಿದೆ, ಮೈ ಇನ್ಸೂರೆನ್ಸ್ ಡೀಟೇಲ್ಸ್ ಅಂತ ಕಾಣ್ತಾ ಇದೆಯಲ್ಲ, ಮೂರನೇ ಆಪ್ಷನ್ನು 1 2 ಮೂರನೇ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಸ್ಕ್ರೀನ್ ನಮಗೆ ಈ ಥರ ಬರ್ತಾ ಇದೆ. ಈಗ ನಾವು ಇದನ್ನು ಮೊಬೈಲ್ ಸ್ಕ್ರೀನಲ್ಲಿ ನೋಡಬೇಕಾದ್ರೆ ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ನಾವು ಇದು ಸ್ಪಷ್ಟವಾಗಿ ಕಾಣಿಸ್ಬೇಕಾದ್ರೆ ಏನು ಮಾಡಬೇಕು, ಈಗ ನೀವು ಈ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಡೆಸ್ಕ್ಟಾಪ್ ಸೈಟನ್ನು ಮಾಡ್ಕೋಬೇಕು. ಓಕೆ ನೋಡಿ, ನಾವು ಡೆಸ್ಕ್ಟಾಪ್ ಸೈಟನ್ನು ಮಾಡ್ಕೊಂಡಿದ್ದೀವಿ. ನಿಮ್ಮ KGID number ಬರ್ತಾ ಇದೆ, ನಿಮ್ಮ ಡೇಟ್ ಆಫ್ ಬರ್ತ್ ಬರ್ತಾ ಇದೆ, ಆಮೇಲೆ ನಿಮ್ಮ ನೇಮ್ ಬರ್ತಾ ಇದೆ, ಏಜ್ ಬರ್ತಾ ಇದೆ, ನಿಮ್ಮ ಡಿಸಿಗ್ನೇಷನ್ ಬರ್ತಾ ಇದೆ, ಆನಂತರ ಡಿಪಾರ್ಟ್ಮೆಂಟ್ ನೇಮ್ ಬರ್ತಾ ಇದೆ. ಈಗ ಇದರಲ್ಲಿ ಮಾಹಿತಿಗಳೆಲ್ಲ ಇದ್ದಾವೆ. ನಿಮ್ಮಲ್ಲಿರ್ತಕ್ಕಂಥ ಒಟ್ಟು ಪಾಲಿಸಿಗಳ ಸಂಖ್ಯೆ ಎಷ್ಟು, ನಂತರ ಪಾಲಿಸಿಗಳ ಮೇಲಿನ ಒಟ್ಟು ಪ್ರೀಮಿಯಂ ಎಷ್ಟಿದೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದೆ. ಈಗ ನಾನು ನಿಮಗೆ ತೋರಿಸ್ಕೊಡ್ತಿರೋದೇನಪ್ಪ ಅಂತಂದ್ರೆ ಇದರಲ್ಲಿ ನಮ್ಮ ಒಂದು KGID ಲಾಭಾಂಶವನ್ನು ನೋಡಬೇಕಾಗಿದೆ ಅಲ್ವಾ. ಈಗ ಜಮಾ ಆಗಿದೆ. KGID ಲಾಭಾಂಶವನ್ನು ಹೇಗೆ ನೋಡಬೇಕು ಅಂತಂದರೆ, ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಒಟ್ಟು ಸಂಚಿತ ಲಾಭಾಂಶ 3/2020ರವರೆಗೆ ನಮ್ಮ KGID ಲಾಭಾಂಶವನ್ನು ನಮಗಿಲ್ಲಿ ತೋರಿಸಿದ್ದಾರೆ. ಅಂದರೆ ಈಗ ನೀವು ಸಹ ಇದೇ ರೀತಿ ನಿಮ್ಮ ಮೊಬೈಲ್ದಲ್ಲಿ ಲಾಗಿನ್ ಆಗಿ ನೀವು ಸಹ ನಿಮ್ಮ ವಿವರಗಳನ್ನು ನೋಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.